Bigg Boss exclusive news. Bigg Boss ಮನೆಯಲ್ಲಿ ಜಾತಿ ಬಗ್ಗೆ ಮಾತಾಡಿರ್ತಕ್ಕಂಥ ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅವರು ಜಾತಿ ಬಗ್ಗೆ ಮಾತಾಡೋದಕ್ಕೋಸ್ಕರ ಈ ಬಿಗ್ ಬಾಸ್ ಮನೆಗೆ ಬಂದಿದಾರ? ರಕ್ಷಿತಾ ಶೆಟ್ಟಿ ಹೆಂಗಿದ್ರೆ ಏನಂತೆ, ಅವ್ರ ಹತ್ರ ಎಂತ ಬಟ್ಟೆ ಇದ್ರೆ ಏನಂತೆ, ಎಂತ ಬ್ಯಾಗ್ ಇದ್ರೆ ಏನಂತೆ, ಅವ್ರ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬಿಗ್ ಬಾಸ್ ಮನೆಗೆ ಇನ್ಮೇಲೆ ಬರೀ ದುಡ್ಡಿರೋ ಅಂತ ಅಷ್ಟೇ ಬರ್ಬೇಕು, ಬಡವ್ರ ಮನೆ ಮಕ್ಕಳು ಬರಂಗಿಲ್ಲ. ಏನ್ ಬಿಗ್ ಬಾಸ್, ಬಡವ್ರ ಮಕ್ಳು ಯಾರು ಬಿಗ್ ಬಾಸ್ ಬರ್ಬಾರ್ದಾ? ಹಾ, ಯಾಕೆ ಬರೀ ಶ್ರೀಮಂತರಷ್ಟೇ ಬರ್ಬೇಕಾ, ದುಡ್ಡಿರೋರು ಅಷ್ಟೇ ಬರ್ಬೇಕಾ? ಆ ತರ ಏನಾದ್ರು ಇದ್ರೆ ಹೇಳ್ಬಿಡಿ, ಅಥವಾ ಅಫಿಷಿಯಲ್ ಅನೌನ್ಸ್ ಮಾಡ್ಬಿಡಿ. ಜಾನ್ವಿ ವರ್ಸಸ್ ರಕ್ಷಿತಾ ಶೆಟ್ಟಿ, ಇವರಿಬ್ಬರ ಮಧ್ಯೆ ಅಶ್ವಿನಿ ಗೌಡ ಬಂದ್ರ? 120 ಸಲ ರಾತ್ರಿ ಹೊತ್ತು ಟಾಯ್ಲೆಟ್ ಹೋಗ್ತಾರಂತೆ ರಕ್ಷಿತಾ ಶೆಟ್ಟಿ. ಇದನ್ನ ಕಟ್ಕೊಂಡು ಇವ್ರಿಗೇನಾಗ್ಬೇಕು? ಇವ್ರ ಪಾಡಿಗೆ ನಿದ್ದೆ ಮಾಡ್ಬೋದಲ್ಲ. ರಾತ್ರಿ ಎಲ್ಲ ಗೆಜ್ಜೆ ಇಟ್ಕೊಂಡು ಅಲ್ಲಾಡ್ಸಿದ್ದು ಅಶ್ವಿನಿ ಗೌಡ ಮತ್ತೆ ಜಾನ್ವಿ. ಆದ್ರೆ ಈಗ ಬೈತಾ ಇರೋದು ರಕ್ಷಿತಾ ಶೆಟ್ಟಿಗೆ. ಇರಿ ಒಂದ್ ನಿಮಿಷ, ಇವತ್ತಿನ ದಿನ ಇದೇ ಟಾಪಿಕ್ ಸುದೀಪ್ ಸರ್ ಮಾಡ್ತಾರೆ ಸರಿಯಾಗಿ. ಬರ್ತಾ ಬರ್ತಾ ಅಶ್ವಿನಿ ಗೌಡ ಅವ್ರದ್ದು ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಬರೀ ರೆಸ್ಪೆಕ್ಟ್ ನನಗ್ ಮಾತ್ರ ಸಿಗ್ಬೇಕು, ನಾನ್ ಮಾತ್ರ ಯಾರಿಗೂ ರೆಸ್ಪೆಕ್ಟೇ ಕೊಡಲ್ಲ ಅನ್ನೋ ರೀತಿ ನಡ್ಕೋತಾ ಇದಾರೆ. ಈ ವಾರ ಬಿಗ್ ಬಾಸ್ ಮನೆಗೆ ಬರ್ತಕ್ಕಂತ ವೈಲ್ಡ್ ಕಾರ್ಡ್ ಎಂಟ್ರಿ ಯಾರು? ಬಿಗ್ ಬಾಸ್ ಗೆ ಈ ಸಲ ವೈಲ್ಡ್ ಕಾರ್ಡ್ ಅಲ್ಲಿ ಬರ್ತಿರ್ತಕ್ಕಂತ ಕಂಟೆಸ್ಟೆಂಟ್ ಯಾರು ಅಂತ ಗೊತ್ತಾಗ್ಬೇಕಾ? ಕೊನೆ ತನಕ ನೋಡಿ. ಹಾಗಾದ್ರೆ ಬಿಗ್ ಬಾಸ್ ಮನೆಯಿಂದ ಈ ವಾರ ಹೊರಗಡೆ ಹೋಗ್ತಕ್ಕಂತ ಕಂಟೆಸ್ಟೆಂಟ್ ಯಾರು? ಬಿಗ್ ಬಾಸ್ ಮನೆಯಿಂದ ಗಿಲ್ಲಿ ಆಚೆ ಹೋಗ್ತಾನ? ಕಾವ್ಯ ಆಚೆ ಹೋಗ್ತಾಳ? ಏನ್ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರ್ಯ, RVK Studio's ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನಪ್ಪಾ ಬಿಗ್ ಬಾಸ್ ಮನೇಲಿ ಹುಚ್ಚಾಟ ನಡೀತಾ ಇದೆ. ಬರ್ತಾ ಬರ್ತಾ ಬಿಗ್ ಬಾಸ್ ಮನೆ ಯಾವ ರೀತಿ ಆಗೋಗಿದೆ ಅಂತಂದ್ರೆ ಕಸದ ತುಟ್ಟಿ ಆಗ್ಬಿಟ್ಟಿದೆ. ಜಾತಿಗಳೆಲ್ಲ ತಗೊಂಡ್ಬರ್ತಾ ಇದಾರೆ. ನೆನ್ನೆ ಎಪಿಸೋಡ್ ನೋಡ್ಲಿಲ್ವಾ? ನೋಡದೆ ಇರೋರು ಮಿಸ್ ಮಾಡದೆ ಹೋಗಿ ನೆನ್ನೆ ಎಪಿಸೋಡ್ನ ನೋಡಿ. ಇಲ್ಲ ಅಂದ್ರೆ ಅಲ್ಲೇನ್ ನಡೆದಿದೆ ಅಂತ ಇಲ್ಲೇ ಹೇಳ್ತೀನಿ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಕೇಳಿಸ್ಕೊಳ್ಳಿ. ವಿಚಾರ ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ಆಲ್ರೆಡಿ 3 ವಾರಗಳು ಕಳೀತು ಬಿಗ್ ಬಾಸ್ ಶುರುವಾಗಿ. ಈ ವಾರ ಬಿಗ್ ಬಾಸ್ ಮನೆಗೆ 4 ಜನ ಫೈನಲ್ ಕಂಟೆಸ್ಟೆಂಟ್ಗಳು, ಅಂದ್ರೆ ಮೊದಲ ಗ್ರ್ಯಾಂಡ್ ಫಿನಾಲಿಗೆ 4 ಜನ ಫೈನಲ್ ಕಂಟೆಸ್ಟೆಂಟ್ಗಳು ಸೆಲೆಕ್ಟ್ ಆಗಿದ್ದಾರೆ. ಅವ್ರನ್ನ ಹೊರತುಪಡಿಸಿ ಇನ್ನು ಮಿಕ್ಕಿದವರೆಲ್ಲರೂ ಕೂಡ ನಾಮಿನೀಸ್ ಲೀಸ್ಟ್ ಅಲ್ಲಿ ಇದ್ದಾರೆ. ಅಂದ್ರೆ ಒಂದು ಮಾಸ್ ಎಲಿಮಿನೇಷನ್ ಅಂತ ಇರುತ್ತೆ. ಆ ಒಂದು ಮಾಸ್ ಎಲಿಮಿನೇಷನ್ ಅಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ಅಂತಂದೇಳಿ, ಸೊ ಅದನ್ನು ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ ನನಗೆ. ಮಾಸ್ ಎಲಿಮಿನೇಷನ್ ಅಂದ್ರೆ ಏನು? ಮನೆಗೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ಗಳನ್ನ ಹೊರತುಪಡಿಸಿ ಸೇಫ್ ಆಗ್ತಕ್ಕಂಥ ಕಂಟೆಸ್ಟೆಂಟ್ಗಳು. ಮಾಸ್ ಎಲಿಮಿನೇಷನ್ ಅಂದ್ರೆ ಇದು ಫಸ್ಟ್ ಗ್ರ್ಯಾಂಡ್ ಫಿನಾಲಿ ಅಲ್ವಾ, ಇಲ್ಲಿಂದ ಸೇಫ್ ಆಗ್ತಕ್ಕಂಥದ್ದು, ಇಲ್ಲಿಂದ ಹೊರಗಡೆ ಹೋಗ್ತಕ್ಕಂಥದ್ದು. ಇಂಥ ಕಂಟೆಸ್ಟೆಂಟ್ಗಳು ಯಾರ್ಯಾರಿದ್ದಾರೆ ಅಂತಂದ್ರೆ ಈ 4 ಜನ ಯಾರಿದ್ದಾರೆ ಫೈನಲ್ ಕಂಟೆಸ್ಟೆಂಟ್ಗಳು, ನಮ್ಮ ಕಾಕರು ಸುಧೀರ್ ಅವರಾಗಿರ್ಬೋದು, ರಾಶಿಕಾ ಆಗಿರ್ಬೋದು, ಅಶ್ವಿನಿ ಗೌಡ ಆಗಿರ್ಬೋದು, ಆಮೇಲೆ ನಮ್ಮ ಮಾಲು ಅವರಾಗಿರ್ಬೋದು. ಸೊ ಈ 4 ಜನ ಹೊರತುಪಡಿಸಿ ಮಿಕ್ದವ್ರು ಎಲ್ಲರೂ ಕೂಡ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ನಿಮ್ಗೆ ಡೇಂಜರ್ ಝೋನ್ ಅಂದ್ರೆ ಅರ್ಥ ಆಗುತ್ತಲ್ವಾ, ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಸೊ ಇವ್ರನ್ನ ಹೊರತುಪಡಿಸಿ ಫೈನಲ್ ಬರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಯಾರ್ಯಾರು, ಆ ಒಂದು ಮಾಹಿತಿ ನನಗೆ ಸಿಕ್ಕಿದೆ. ಓಕೆ, ಹಾಗಾದ್ರೆ ಮಾಸ್ ಎಲಿಮಿನೇಷನ್ ಇಂದ ಸೇಫ್ ಆಗಿರ್ತಕ್ಕಂಥ 4 ಜನ ಕಂಟೆಸ್ಟೆಂಟ್ಗಳು ಯಾರ್ಯಾರು, ಅವರ ಹೆಸರುಗಳನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ಚಾನಲ್, ನನ್ನ ಒಂದು ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ತರ ವಿಡಿಯೋಸ್ಗೋಸ್ಕರ ನನ್ನ ಒಂದು ಚಾನಲ್ನ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಇದೇ ತರ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ಅದಕ್ಕೋಸ್ಕರ ವಿಷಯ ಏನಪ್ಪಾ ಅಂತಂದ್ರೆ, ಗಿಲ್ಲಿ, ರಕ್ಷಿತಾ, ಕಾವ್ಯ, ಧನುಷ್ ಮಾಸ್ ಎಲಿಮಿನೇಷನ್ ಅಲ್ಲಿ ಸೇಫ್ ಆಗಿರ್ತಕ್ಕಂಥ 4 ಜನ ಕಂಟೆಸ್ಟೆಂಟ್ಗಳು. ಎಕ್ಸ್ಪೆಕ್ಟ್ the unexpected, already Satish ಅವ್ರನ್ನ ಮಿಡ್ ನೈಟ್ ಎಲಿಮಿನೇಷನ್ ಇಂದ ಕಳಿಸಿದ್ದಾಯ್ತು. ಮಂಜುಳಾ ಭಾಷಿಣಿ ಅವರು ಇವತ್ತು ಹೋಗ್ತಾರೆ ಅಂತ ಮ್ಯಾಕ್ಸಿಮಮ್ ಇನ್ಫಾರ್ಮೇಶನ್ ಕರೆಕ್ಟ್ ಆಗಿ ಬಂದಿದೆ.
ಅದಾದ್ಮೇಲೆ ಇವತ್ತಿನ ಎಪಿಸೋಡ್ ಅಲ್ಲಿ ಮಂಜುಳಾ ಭಾಷಿಣಿ ಅವ್ರು ಹೋದ್ರೆ ಇನ್ನ ಉಳಿದಂತ ಕಂಟೆಸ್ಟೆಂಟ್ಗಳು ಯಾರ್ಯಾರೆಲ್ಲ ಹೋಗ್ತಾರೆ, ಮತ್ತೆ ಹೊಸದಾಗಿ ಬರ್ತಕ್ಕಂಥ ವೈಲ್ಡ್ ಕಾರ್ಡ್ ಎಂಟ್ರಿ ಯಾರು? ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ತಕ್ಕಂಥ ಒಬ್ಬ ಕಂಟೆಸ್ಟೆಂಟ್ಗಳ ಹೆಸರು ನನಗೆ ಸಿಕ್ಕಿದೆ. ಆ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದೇಳಿ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ. ಸೆಲೆಬ್ರಿಟಿ ಕೋಚ್ ರಘು ಅವರು, ಮುತಂಟ್ ರಘು ಅಂತಂದೇಳಿ. ಇವರು celebrity coach, Kwatle kitchen winner, villain in Kranti, Kaatera, Kantara 1, ಆಮೇಲೆ world champion 5x power lifting, ಕ್ರೀಡಾ ರತ್ನ ಅವಾರ್ಡ್, ಇಷ್ಟು ದಾಖಲೆಗಳು ಮಾಡಿರ್ತಕ್ಕಂಥ ವ್ಯಕ್ತಿ. ಇವ್ರನ್ನ ಸೆಲೆಬ್ರಿಟಿ ಕೋಚ್ ಅಂತ ಕರೀತಾರೆ. ಇವರ ಹೆಸರು ಬಂದು ಮ್ಯೂಟಂಟ್ ರಘು ಅಂತಂದೇಳಿ. ಇವರು ತುಂಬಾ ಫೇಮಸ್. ಇವರ ಫೇಸ್ ನ ನೀವು ಆಲ್ಮೋಸ್ಟ್ ಇತ್ತೀಚಿನ ಸಿನಿಮಾಗಳಲ್ಲಿ ನೋಡಿರ್ತೀರಾ. ಕಾಂತಾರ ಆಗಿರ್ಬೋದು, ಕಾಟೇರ ಆಗಿರ್ಬೋದು, ಕ್ರಾಂತಿಗಳಲ್ಲೆಲ್ಲ ನೋಡಿದೀರಾ. ಸೊ ಇವರು ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬರ್ತಾರೆ ಅಂತ ಸುದ್ದಿ ಬಂದಿದೆ. ಹಾಗೆ ಸುದೀಪ್ ಸರ್ ಇವತ್ತಿನ ದಿನ ಯಾರ್ಯಾರಿಗೆಲ್ಲ ಕ್ಲಾಸ್ ತಗೋತಾರೆ ಅಂತ ಇವತ್ತಿನ ಪ್ರೊಮೋ ನೋಡಿದವ್ರಿಗೆಲ್ಲ ಗೊತ್ತಾಗಿರುತ್ತೆ. ಇವತ್ತಿನ ಪ್ರೊಮೋದಲ್ಲಿ ಆಲ್ರೆಡಿ ಸುದೀಪ್ ಸರ್ ಗರಂ ಆಗಿದ್ದಾರೆ. ಬಹುಶಃ ನಮ್ಮ ಒಂದಷ್ಟು ವಿಡಿಯೋಗಳು ಅವ್ರಿಗೆ ತಲುಪಿದೆ ಅಂತ ನನಗೆ ಖುಷಿ ಆಗ್ತಾ ಇದೆ. ನಮ್ಮ ಮನವಿ ಕೂಡ ಅವ್ರಿಗೆ ತಲುಪಿದೆ. Thanks to Sudeep sir ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಇವತ್ತಿನ ದಿನ ಅವರು ಕ್ಲಾಸ್ ತಗೊಳ್ಳುವಂತ ಎಲ್ಲ ಲಕ್ಷಣಗಳು ಬರೀ ಪ್ರೊಮೋದಲ್ಲೇ ಆಲ್ರೆಡಿ ಕಾಣಿಸ್ತಾ ಇದೆ, ಅದಕ್ಕೋಸ್ಕರ. ಹಾಗಾದ್ರೆ ಇವತ್ತು ಯಾರ್ಯಾರಿಗೆಲ್ಲ ಕ್ಲಾಸ್ ತಗೋಬಹುದು? ಪ್ರತಿ ವಾರ ಬಂದ್ಬಿಟ್ಟು ಧನುಷ್ ಅವ್ರಿಗೆ, ಕಾಕ್ರೋಚ್ ಅವ್ರಿಗೆ, ಧ್ರುವಂತ್ ಅವ್ರಿಗೆ, ಆಮೇಲೆ ಇವ್ರುಗಳಿಗೆಲ್ಲ ಕ್ಲಾಸ್ ತಗೋತಾ ಇದ್ದಂತವ್ರು. ಈಗ ಏಕಾಏಕಿ ಕ್ಲಾಸ್ ತಗೊಳ್ಳೋಂತ ವ್ಯಕ್ತಿಗಳು ಯಾರ್ಯಾರು ಅಂತಂದ್ರೆ ಆ ಸಾಲಲ್ಲಿ ಮೊದಲನೇವರು ಅಶ್ವಿನಿ ಗೌಡ, ಜಾನ್ವಿ. ಹಾಗಾದ್ರೆ ಅಶ್ವಿನಿ ಗೌಡ ಅವರಿಗೆ ಯಾಕೆ ಬೈಬೇಕು? ಜಾತಿ ಬಗ್ಗೆ ಮಾತಾಡಿದ್ದಾರೆ, ಅದ್ರ ಜೊತೆಗೆ ತುಂಬಾ ಕೀಳಾಗಿ ಮಾತಾಡಿದ್ದಾರೆ. ಏನದು? ಇದು ಶುರುವಾಗಿದ್ದು ಎಲ್ಲಿಂದ? ನಿಮ್ಗೆಲ್ಲ ನೆನಪಿರ್ಲಿ, ಒಂಟಿ ಜಂಟಿ ಅನ್ನೋ ಒಂದು ಆಟ ಶುರುವಾದ ಮೇಲೆ ಒಂಟಿ ಜಂಟಿಯಲ್ಲಿ ಎರಡನೇ ವಾರಕ್ಕೆ ಬಂದ ಮೇಲೆ ರಕ್ಷಿತಾ ಶೆಟ್ಟಿ ಎರಡನೇ ವಾರಕ್ಕೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟ ಮೇಲೆ ಆ ಸಂದರ್ಭದಲ್ಲಿ ಕಾಕ್ರೋಚ್ ಸುಧೀರ್ ಅವರು ಅಸುರ ಚಕ್ರಾಧಿಪತಿ ಆಗಿರ್ತಾರೆ. ಅವರ ಮಾತನ್ನ ಎಲ್ಲಾ ಕಂಟೆಸ್ಟೆಂಟ್ಗಳು ಕೇಳುವಂತ ಸಂದರ್ಭ ಬಂದಿರುತ್ತೆ. ಆದ್ರೆ ಅಶ್ವಿನಿ ಗೌಡ ಅವರು ಹೊರತುಪಡಿಸಿ ಅವರೊಬ್ಬರು ಅವ್ರನ್ನ ಅಪೋಸ್ ಆಗ್ತಾರೆ. ಆಗ ಒಂಟಿಯಾಗಿ ಉಳ್ಕೋತಾರೆ. ಆಗ ಒಂಟಿಯಾಗಿದ್ದಂತ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಎಂಟ್ರಿ ಕೊಡ್ತಾಳೆ. ರಕ್ಷಿತಾ ಶೆಟ್ಟಿನ ಬುಟ್ಟಿಗೆ ಹಾಕೋತಾರೆ. ನೈಸ್ ಮಾಡ್ಬಿಟ್ಟು ಚಿನ್ನು ಬಂಗಾರ ಕಂದ ಅಂತಂದೇಳಿ ಮಾತಾಡ್ಸ್ಕೊಂಡು ಒಳಗಡೆ ಹಾಕೋತಾರೆ. ಈಗ ಅದೇ ಚಿನ್ನು ಬಂಗಾರ ಮುದ್ದು ಈಗ ಕಳಪೆ ಬಂಗಾರ ಆಗಿ ಕಾಗೆ ಬಂಗಾರ ಕಾಣಿಸ್ತಾ ಇದೆ. ಅಂದ್ರೆ ಒರಿಜಿನಾಲಿಟಿ ಈಗ ಹೊರಗಡೆ ಬರ್ತಾ ಇದೆ. ರಕ್ಷಿತಾ ಶೆಟ್ಟಿದಲ್ಲ, ಅಶ್ವಿನಿ ಗೌಡ ಅವ್ರದ್ದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ನಿನ್ನೆ ರಾತ್ರಿ 3 ಗಂಟೆಯಲ್ಲಿ ಒಂದು ಜಗಳ ನಡೆಯುತ್ತೆ. ಆ ಜಗಳ ಯಾಕೆ ನಡೆಯುತ್ತೆ ಅಂತಂದ್ರೆ, ಆ ಜಗಳ ನಡೆಯಕ್ಕಿಂತ ಮುಂಚೆ ಬಿಗ್ ಬಾಸ್ ಮನೆಯಿಂದ ಯಾರನ್ನ ಆಚೆ ಕಳ್ಸಕ್ ಇಷ್ಟಪಡ್ತೀರಾ ಅಂತೇಳಿ, ಅಂದ್ರೆ ಮಿಡ್ ನೈಟ್ ಎಲಿಮಿನೇಷನ್ ನಡೀತಲ್ವಾ, ಸತೀಶ್ ಅವ್ರನ್ನ ಆಚೆ ಹಾಕಿದ್ರಲ್ಲ, ಆ ಎಲಿಮಿನೇಷನ್ ಅಲ್ಲಿ ಯಾರ್ಯಾರನ್ನ ಆಚೆ ಕಳಿಸ್ತೀರಾ ಅಂತಂದೇಳಿ ಅವರ ಒಂದು ವೈಯಕ್ತಿಕ ಒಪಿನಿಯನ್ ಅನ್ನ ಕೇಳಿರ್ತಾರೆ. ಆ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಹೋಗಿ ನಾನು ಜಾನ್ವಿ ಅವ್ರನ್ನ ಹೊರಗಡೆ ಹಾಕೋದಕ್ಕೆ ಇಷ್ಟಪಡ್ತೀನಿ ಅಂತ ಚೂಸ್ ಮಾಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಜಾನ್ವಿ ಅವರು ಹೋಗ್ಬಿಟ್ಟು ನಾನು ರಕ್ಷಿತಾ ಶೆಟ್ಟಿನ ಆಚೆ ಹಾಕ್ಬೇಕು ಅಂತ ಅನ್ಕೊಂತಾರೆ. ಆಗ ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ನನಗೆ ಗೊತ್ತಿತ್ತು, ಒಬ್ರು ಮಾಡಿದನ್ನ ನೋಡಿ ಇವ್ರು ಹಿಂಗೆ ಮಾಡ್ತಾರೆ ಅಂತ ನನ್ಗೆ ಗೊತ್ತಿತ್ತು ಅಂತ ಅಲ್ಲಿ ಆ ಒಂದು ಕ್ಷಣದಲ್ಲಿ ಮಾತಾಡ್ತಾರೆ. ಒಬ್ರು ನೋಡಿದ್ದನ್ನ ಮಾಡಿದ್ದನ್ನ ನೋಡಿ ಮಾತಾಡಬಾರ್ದು, ಮಾಡಬಾರ್ದು, ಓನ್ ಒಪಿನಿಯನ್ ಇರಬೇಕು, ಓನ್ ಡಿಸಿಷನ್ ಇರಬೇಕು ಅಂತ ಮಾತಾಡಿರ್ತಾರೆ. ಅದಕ್ಕೆ 3 ಗಂಟೆಲಿ ಅವರು ಕ್ಲಾಸ್ ತಗೋತಾರೆ. ಯಾರು? ಜಾನ್ವಿ ಅವರು. ಜಾನ್ವಿ ಅವರಿಗೆ ಮತ್ತೆ ರಕ್ಷಿತಾ ಶೆಟ್ಟಿಗೆ ಜಗಳ ಬಿದ್ದಿರುತ್ತೆ. ಬಟ್ ಅಂತ ಸಂದರ್ಭದಲ್ಲಿ ಏನಪ್ಪ ಮಾತುಕತೆ ಅಂತಂದ್ರೆ, ಆ ಜಗಳದಲ್ಲಿ ನಡೆದಿದ್ದಂತ ಮ್ಯಾಟ್ರೇ ಬೇರೆ. ಬಟ್ ಜಾನ್ವಿ ಅವರು ಮಾತಾಡೋದಕ್ಕೆ ರಕ್ಷಿತಾ ಶೆಟ್ಟಿ ಅವರ ಬಾಯಿ ಮುಚ್ಚೋದಕ್ಕೆ ಬೇರೆ ಪಾಯಿಂಟ್ಗಳು ಸಿಗದೆ ಇದ್ದಿದ್ದಕ್ಕೆ 3 ಗಂಟೆಯಲ್ಲಿ ಮಿಡ್ ನೈಟ್ ಅಲ್ಲೆಲ್ಲ ಹೋಗಿ ಟಾಯ್ಲೆಟ್ ಅಲ್ಲಿ ಕುತ್ಕೋತೀಯಾ, ಟಾಯ್ಲೆಟ್ ಹೋಗ್ತೀಯಾ, ಬಾತ್ರೂಮ್ಗೆ ಹೋಗ್ತೀಯಾ, 150 ಸಲ ಬಾತ್ರೂಮ್ಗೆ ಹೋಗ್ತೀಯಾ, 20 ಸಲ ಬಾತ್ರೂಮ್ ಅಲ್ಲಿ ಕುತ್ಕೊಂತಿರ್ತೀಯಾ, ರಾತ್ರಿ ಹೊತ್ತು ಬರೀ ಬಾತ್ರೂಮ್ಗೆ ಅಡ್ಡಾಡ್ತಿರ್ತೀಯಾ ಅಂತಂದೇಳಿ ಈ ಪಾಯಿಂಟ್ಗಳನ್ನ ಇಟ್ಕೊಂಡು ಅವ್ರನ್ನ ಹೀಯಾಳಿಸ್ಬೇಕು ಅಂತ ನೋಡ್ತಾರೆ. ರಾತ್ರಿ ಹೊತ್ತು ಎದುರಿಸ್ಬೇಕಂತ ನೋಡ್ತಾ ಇದ್ದಾರೆ ಅಂತ ಒಂದು ಮಾತನ್ನ ಕೇಳಿದಾಗ ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ನಾನಲ್ಲ, ರಾತ್ರಿ ಹೊತ್ತು ಗೆಜ್ಜೆ ಇಟ್ಕೊಂಡು ಅಳ್ಳಾಡಿಸ್ತಿರೋದು ನೀವಿಬ್ರು ಅಂತ ಮಾತು ಬರುತ್ತೆ. ಆಗ ನೀವಿಬ್ರು ಅನ್ನೋ ಮಾತು ಬಂದಿದ್ದಕ್ಕೆ ನನ್ನನ್ನು ಇದ್ರಲ್ಲಿ ಮಧ್ಯ ಎಳಿಬೇಡ ಅಂತಂದೇಳಿ ಹೇಳ್ತಾರೆ. ಹಾಗಾದ್ರೆ ಅಶ್ವಿನಿ ಗೌಡ ಅವರು ಎಂಟರ್ ಆಗೋದಕ್ಕೆ ಕಾರಣ ಯಾರು ಆ ಜಗಳದಲ್ಲಿ? ಜಾನ್ವಿ ಅವರು. ಹಂಗ ನೋಡ್ಕೊಂಡ್ರೆ ಅಶ್ವಿನಿ ಗೌಡ ಅವರು ಜಾನ್ವಿ ಅವ್ರಿಗೆ ಬೈಬೇಕು, ಈ ವಿಷಯ ಹೇಳ್ಬೇಡ, ಅಲ್ಲೇನ್ ಜಗಳ ನಡೆದಿದೆ ಅದ್ರ ಬಗ್ಗೆ ಮಾತ್ರ ಮಾತಾಡು, ಅದನ್ನ ಹೊರತುಪಡಿಸಿ ಬೇರೆ ಟಾಪಿಕ್ ಮಾತಾಡ್ಬೇಡ ಅಂತ ಅವ್ರು ಹೇಳ್ಬೋದಾಗಿತ್ತು ಹಿರಿಯರಾಗಿ. ಆಗ ಎಲ್ಲರೂ ಕೂಡ ಅವ್ರನ್ನ ರೆಸ್ಪೆಕ್ಟ್ ಮಾಡ್ತಾ ಇದ್ರು. ಅವಳಿಗೆ ಅಪೋಸಿಟ್ ಆಗಿ ಮಾತಾಡಿ ಅವಳನ್ನ ಮಾತಲ್ಲೇ ಬಾಯಿ ಮುಚ್ಚೋದಕ್ಕೆ ಹೋದ್ರು. ಬಾಯಿ ಮುಚ್ಚು ಇಡಿಯಟ್, ಹಂಗೆ ಹಿಂಗೆ ಅಂತ ಮುಚ್ಕೊಂಡೋಗಿ ಮಲ್ಕೋ ಅಂತಂದೇಳಿ. ಸೊ ಈ ಒಂದು ಜಗಳ ನಡೆದಾಗ ಈ ಜಗಳದಲ್ಲಿ ಸಹಿಸ್ಕೊಳಕಾಗದೆ ಅಶ್ವಿನಿ ಗೌಡ ಅವರು, ಯಾಕೆಂದ್ರೆ ರಕ್ಷಿತಾ ಶೆಟ್ಟಿ ಬಾಯಿ ಮುಚ್ಚಲ್ಲ, ತಪ್ಪು ಮಾಡಿಲ್ಲ ಬಾಯಿ ಮುಚ್ಚಲ್ಲ. ಸೊ ಅವ್ರು ಬಾಯಿ ಮುಚ್ಚಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಎಷ್ಟು ಚೀಪಾಗಿ ನಡ್ಕೋತಾರೆ ಅಂತಂದ್ರೆ, ಅಲ್ಲೇ ಇದ್ದಂತ ಅವರ ಬಟ್ಟೆಗಳನ್ನೆಲ್ಲ ತೋರಿಸ್ಬಿಟ್ಟು, ಇದು ನೀನು ಹುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಹೆಂಗಿದ್ಯಾ, ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತಾಗುತ್ತೆ ಅಂತಂದೇಳಿ ತುಂಬಾ ಚೀಪಾಗಿ ಮಾತಾಡ್ತಾರೆ. ಅವರ ಬಟ್ಟೆಗಳನ್ನ ತೋರಿಸ್ಬಿಟ್ಟು, ಅವರ ಬಟ್ಟೆಗಳ ಬ್ಯಾಗ್ ನ ತೋರಿಸ್ಬಿಟ್ಟು ವಿಕೃತವಾಗಿ ನಡ್ಕೋಬಾರ್ದಿತ್ತು ಅಂತ ನನ್ನ ಒಂದು ಅನಿಸಿಕೆ. ಈ ವಿಚಾರದ ಬಗ್ಗೆ ಎಲ್ರಿಗೂ ಕೂಡ ಬೇಜಾರಾಗಿದೆ ಅಂತ ಗೊತ್ತು. ಸೊ ಇದ್ರ ಬಗ್ಗೆ ಸುದೀಪ್ ಸರ್ ಮಾತಾಡ್ಬೇಕಾಗುತ್ತೆ ಇವತ್ತಿನ ಅಥವಾ ನಾಳೆ ಎಪಿಸೋಡ್ ಅಲ್ಲಿ. ಇನ್ನೊಂದು ನಡೆಯುತ್ತೆ. ಅದಾದ್ಮೇಲೆ ಪ್ರೆಸ್ ಮೀಟ್ ಅಲ್ಲೂ ಕೂಡ ಎಲ್ಲಾರ್ಗೂ 15 ನಿಮಿಷ ಟೈಮ್ ಕೊಟ್ಟಿರ್ತಾರೆ. ಒಂದು ಪ್ರೆಸ್ ಮೀಟ್ ನಡೆಯುತ್ತೆ ಎಲ್ಲರ ಒಂದು ಸಮ್ಮುಖದಲ್ಲಿ. 4 ಜನ ಫೈನಲ್ ಕಂಟೆಸ್ಟೆಂಟ್ಗಳು ಬಂದು ಆ ಒಂದು ಪ್ರೆಸ್ ಮೀಟ್ ಅನ್ನ ನಡೆಸ್ಕೊಡ್ತಾ ಇರ್ತಾರೆ. ಅವರು ಪ್ರೆಸ್ ಮೀಟ್ ಪತ್ರಿಕಾಗೋಷ್ಠಿಯಲ್ಲಿ ಟಿವಿಲಿ ಟೆಲಿಕಾಸ್ಟ್ ಆಗೋದು 15 ನಿಮಿಷ ಟೆಲಿಕಾಸ್ಟ್ ಅನ್ನ ಆಸ್ it is ತೋರಿಸಿದ್ ರಕ್ಷಿತಾ ಶೆಟ್ಟಿದೆ. Because TRP ಅನ್ಸುತ್ತೆ ಬಹುಶಃ. ಇನ್ ಮಿಕ್ಕದವ್ರದೆಲ್ಲ ಗಿಲ್ಲಿದೊಂದ್ ಸ್ವಲ್ಪ ತೋರಿಸಿದ್ರು, ಇನ್ ಮಿಕ್ಕದವ್ರದೆಲ್ಲ 1-2 ಲೈನಿಗೆ ಕಟ್ ಮಾಡಿದ್ರು. ರಕ್ಷಿತಾ ಶೆಟ್ಟಿದ್ ಆಸ್ it is ಎಷ್ಟಿತ್ತು ಅಷ್ಟು ಪೂರ್ತಿ ಪ್ಲೇ ಮಾಡಿದ್ರು. ಆ ಪೂರ್ತಿ ಪ್ಲೇ ಮಾಡಿದ್ರು ಫೈನಲ್ ಕಂಟೆಸ್ಟೆಂಟ್ಗಳು ಕೇಳಿದಂತ ಕ್ವಶನ್ಸ್ಗಳೇನು, ನೀನು ಝೂ ಅಲ್ಲಿ ಇರ್ಬೇಕಾಗಿತ್ತು, ಇಲ್ಲೇನಕ್ಕೆ ಬಂದೆ ಅಂತ ಕಾಕ್ರೋಚ್ ಸುಧೀರ್ ಅವರು, ಅಲ್ಲಿ ಮಾತಾಡ್ತಾ ಇದ್ದೆ ಬಾಯ್ ಯಾಕೆ ಇವಾಗ ಬರ್ತಾ ಇಲ್ಲ ಅಂತಂದೇಳಿ ರಾಶಿಕಾ, ಈ ತರದ ಪ್ರಶ್ನೆಗಳು. ಅಶ್ವಿನಿ ಗೌಡ ಅವ್ರದ್ದು ಇನ್ನೊಂದಷ್ಟು ವಿಕೃತವಾದಂತ ಪ್ರಶ್ನೆಗಳು. ತುಂಬಾನೇ ಬೇಜಾರಾಯ್ತು. ಅದೇ ಎಪಿಸೋಡ್ ಕೊನೆಯಲ್ಲಿ ಲಾಸ್ಟ್ ನಿನ್ನೆ ಒಂದು ಎಪಿಸೋಡ್ ಮುಗಿದಾಗ ಸಾಕಷ್ಟು ಜನ ಅಬ್ಸರ್ವ್ ಮಾಡಿದಿರಲ್ಲ ಗೊತ್ತಿಲ್ಲ, ನಾನು ಅಬ್ಸರ್ವ್ ಮಾಡಿದೀನಿ. ಒಂದು ಮಾತಾಡ್ತಾರೆ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಇಬ್ಬರೇ ಕೂತು ಮಾತಾಡ್ಬೇಕಾದ್ರೆ, ಅವಳು ಎಸ್ ಹಾಗಾಗಿ ಅಷ್ಟು ಮಾತಾಡಲ್ಲ, I told you ಅಷ್ಟೇ, ಆ ಕೆಟಗರಿ ಅವ್ರನ್ನ ಅಂತ ತುಂಬಾ ಅಸಹ್ಯವಾಗಿ ಒಂದು ಎಕ್ಸ್ಪ್ರೆಷನ್ ಕೊಟ್ಕೊಂಡು ಮಾತಾಡ್ತಾರೆ. ಅಂದ್ರೆ ಅಲ್ಲಿ ಜಾತಿನ ತಗೊಂಡ್ ಬಂದಿದ್ದಾರೆ, ಜಾತಿ ತರುವಂತ ಅವಶ್ಯಕತೆ ಇತ್ತ? ಬಿಗ್ ಬಾಸ್ ಮನೇಲಿ ಜಾತಿ ಯಾಕೆ ತಗೊಂಡ್ಬಂದ್ರು? ಪರ್ಟಿಕ್ಯುಲರ್ ಇದೇ ಜಾತಿಯವ್ರು ಬರ್ಬೇಕಂತ ಬಿಗ್ ಬಾಸ್ ಅಲ್ಲಿ ಏನಾದ್ರು ರೂಲ್ಸ್ ಇದೆನಾ? ಇಲ್ಲ ಅಂದ್ಮೇಲೆ ಆ ಬಿಗ್ ಬಾಸ್ ಮನೆ ಒಳಗಡೆ ಯಾಕೆ ಜಾತಿ ತಗೊಂಡ್ಬಂದ್ರು? ಬಿಗ್ ಬಾಸ್ಗೆ ಸೆಲೆಕ್ಟ್ ಮಾಡೋದಕ್ಕೆ ಬಿಗ್ ಬಾಸ್ ಅವರೇ, ಕಲರ್ಸ್ ಕನ್ನಡದವರೇ, ಅವ್ರುಗಳೇ ಅಲ್ಲಿ ಜಾತಿಯನ್ನ ತಗೊಂಡ್ಬಂದಿಲ್ಲ. ಅಂತದ್ರಲ್ಲಿ ಇವ್ರುಗಳು ಯಾರು ಜಾತಿ ಬಗ್ಗೆ ಮಾತಾಡೋದಕ್ಕೆ ಅಂತ ನನ್ನ ಒಂದು ಅನಿಸಿಕೆ. ಈ ವಿಚಾರದ ಬಗ್ಗೆ ಎಲ್ಲರೂ ಕೂಡ ಬೇಜಾರಾಗಿದ್ದಾರೆ. ಸಾಕಷ್ಟು ಜನ ನನಗೆ ಟೆಕ್ಸ್ಟ್ ಆಗ್ತಾ ಇದ್ದಾರೆ ಈ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ. ಅದಕ್ಕೋಸ್ಕರ ನಾನು ಪ್ರಶ್ನೆ ಮಾಡಬೇಕಾಗಿತ್ತು, ನನ್ನ ಕರ್ತವ್ಯ, ನಾನು ಪ್ರಶ್ನೆ ಮಾಡಿದ್ದೀನಿ. ಓಕೆ, ಈ ವಿಚಾರದ ಬಗ್ಗೆ ನೋಡ್ದಂತ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಅಂತ ತಿಳಿಸಿ. ನನಗಂತೂ ಇಷ್ಟ ಆಗ್ಲಿಲ್ಲ.
ಎಸ್ ಅಂತಂದ್ರೆ ಸಾಕಷ್ಟು ಜನ ಹೇಳ್ತಾ ಇರ್ತಕ್ಕಂಥದ್ದು SC ST ಕ್ಯಾಟಗರಿಯನ್ನ ಆ ರೀತಿ ಅವ್ರು ಪ್ರತಿಬಿಂಬಿಸಿ ಮಾತಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಆಗಿರ್ಲಿ, ಜಾತಿ ಅನ್ನೋ ಒಂದು ಪದ ಅಲ್ಲಿ ಬರಲೇಬಾರ್ದಾಗಿತ್ತು. ಅದು ನನ್ನ ಒಂದು ಪ್ರಶ್ನೆ. ಜಾತಿನ ಯಾಕೆ ತಗೊಂಬಂದ್ರು? ಅವಳು ಯಾವುದೇ ಕ್ಯಾಟಗರಿ ಆಗಿರ್ಲಿ. ಹಾಗಾದ್ರೆ ಬಿಗ್ ಬಾಸ್ ಫಸ್ಟ್ ಎರಡನೇ ವಾರಕ್ಕೆ ಬಂದಾಗ ಚಿನ್ನು ಮುದ್ದು ಕಂದ ಅಂತಂದೇಳಿ ಒಳಗಡೆ ಕರ್ಕೊಂಡ್ರಲ್ಲ, ಅವಾಗ ಜಾತಿ ನೋಡ್ಬಿಟ್ಟು ಕರ್ಕೊಂಡ್ರ? ಎಸ್ ಅಂತಂದೇಳಿ ಕರ್ಕೊಂಡ್ರ? ಅವಾಗ ಇಲ್ದೇ ಇರೋ ಕೆಟಗರಿ ಇವಾಗ ಯಾಕೆ ಬಂದ್ಬಿಡ್ತು? ಇದು ನನ್ನ ಪ್ರಶ್ನೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಯಾರ್ಯಾರಿಗೆಲ್ಲ ಹರ್ಟ್ ಆಗಿದೆ ಅವರೆಲ್ಲರೂ ಕೂಡ ನಾನು ಕೇಳ್ಕೊಂಡಿದ್ದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟು ನೆನ್ನೆ ನಡೆದಂಥದ್ದು. ಸೊ ಈ ವಿಚಾರದ ಬಗ್ಗೆ ಬಹುಶಃ ಇವತ್ತು ಆಲ್ರೆಡಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೋತಾ ಇದ್ದಾರೆ ಅಂತ ನನಗೆ ಒಂದು ಹಿಂಟ್ ಸಿಕ್ಕಿದೆ, ಒಂದು ಪ್ರೊಮೋ ನೋಡಿದ್ದೀನಿ. ನೋಡೋಣ, ಇವತ್ತಿನ ಎಪಿಸೋಡ್ ನೋಡಿದ್ಮೇಲೆ ಯಾರ್ಯಾರಿಗೆಲ್ಲ ಬೆಂಡೆತ್ತಾರೆ ಅಂತಂದು ಹೇಳಿ ನೆಕ್ಸ್ಟ್ ಮುಂದಿನ ಇನ್ನೊಂದು ವಿಡಿಯೋನ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿಗೆ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ನಿಮ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ ಕಮೆಂಟ್ ಅಂತ ತಿಳಿಸಿ, ಅಥವಾ ನನ್ನ ಇನ್ಸ್ಟಾಗ್ರಾಮಲ್ಲಿ ಡ್ಯಾಮ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. Love you, love you all.